ಶಾಕಿಂಗ್ ಕಂಟೆಸ್ಟೆಂಟ್ ಈಗ ಹೊರ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಸುದೀಪ್ ಅವರು ಕೂಡ ತುಂಬಾ ಬೇಸರ ಆಗ್ತದೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಈ ಥರ ಘಟನೆ ನಡೀತಿರೋದು. ಸದ್ಯ ಈಗ ಸ್ಪರ್ಧಿನೂ ಕೂಡ ಕಣ್ಣೀರು ಹಾಕಿಕೊಂಡು ಕೈ ಮುಗಿದು ಕೇಳ್ಕೊಳ್ತಿದ್ದಾರೆ, ದಯವಿಟ್ಟು ನನಗೆ ಇದೊಂದು ಅವಕಾಶ ಮಾಡಿಕೊಡಿ, ನಾನು ಈ ವಾರ ನಾನು ಏನು ಅಂತ ಪ್ರೂವ್ ಮಾಡ್ತೀನಿ ಅಂತ ಕೇಳ್ತಿದ್ದಾರೆ. ಆದರೆ ಸುದೀಪ್ ಅವರು ಇನ್ನು ಐದು ನಿಮಿಷಗಳ ಕಾಲ ಕಾಲಾವಕಾಶ ಇದೆ, ಅಷ್ಟೇ ನೀವು ಬಂದಿಲ್ಲ ನಾನು ವೇದಿಕೆ ಮೇಲೆ ನನಗೆ ಸೇರ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸುದೀಪ್ ಅವರು ಕೂಡ ಹೊರಟಿದ್ದಾರೆ. ಇನ್ನು ಹಾಗಾದರೆ ಎಲಿಮಿನೇಟ್ ಆದಂಥ ಸ್ಪರ್ಧಿ ಯಾರು ಅಂತ ನೋಡ್ತಾ ಬಂದರೆ ಅವರು ಬೇರೆ ಯಾರೂ ಅಲ್ಲ, ಈ ವಾರದ ಕ್ಯಾಪ್ಟನ್ ಆದಂಥ ಹಂಸ ಅವರು ಅಂತ ಈಗ ಹೇಳಲಾಗಿದೆ. ಹೌದು, ಈ ವಾರದ ಕ್ಯಾಪ್ಟನ್ ಆದಂಥ ಹಂಸ ಅವರು ಈಗ ಎಲಿಮಿನೇಷನ್ ಆಗಿದ್ದಾರೆ. ಸದ್ಯ ತುಂಬಾ ಕಣ್ಣೀರು ಹಾಕಿಕೊಂಡು ಹಂಸ ಅವರು ಹೊರ ಬರ್ತಿದ್ದಾರೆ. ಯಾಕೆಂದರೆ ಈ ಸತಿ ಅವರು ಉಳ್ಕೊಂಡಿದ್ದಿದ್ರೆ ಮುಂದೆ ಈ ವಾರ ಅಂತೂ ಸೇಫ್ ಆಗ್ಬಿಡೋದು ಕ್ಯಾಪ್ಟನ್ ಆಗಿರೋದ್ರಿಂದ. ಮತ್ತೆ ಎರಡು ವಾರ ಆರಾಮಾಗಿ ಅವರು ಮುಂದುವರಿತಿದ್ರು. ಸದ್ಯ ಈಗ ಅವ್ರು ಕೇಳ್ಕೊಳ್ತಿದ್ದಾರೆ, ನಂಗೆ ಈ ವಾರ ನಾನು ಏನು ಪ್ರೂವ್ ಮಾಡ್ತೀನಿ, ನನ್ನಿಂದ ದಯವಿಟ್ಟು ತಪ್ಪಾಗಿದೆ ಕ್ಷಮಿಸಿ ಅಂತ ಕೂಡ ಕೇಳ್ಕೊಳ್ತಿದ್ದಾರೆ. ಸದ್ಯ ಇನ್ನು ಐದು ನಿಮಿಷಗಳ ಕಾಲ ವೇದಿಕೆ ಮೇಲೆ ಅವಕಾಶ ಇದೆ ಬಂದು ಮಾತಾಡೋದಕ್ಕೆ, ಬಂದು ಇಲ್ಲಿ ಸೇರಿ ಅಂತ ಹೇಳ್ಬಿಟ್ಟು ಸುದೀಪ್ ಅವರು ಕೂಡ ಕ್ವಿಟ್ ಮಾಡಿದ್ದಾರೆ. ಇದೇ ಮೊಟ್ಟ ಮೊದಲ ಬಾರಿಗೆ ಕ್ಯಾಪ್ಟನ್ ಆದಂಥವ್ರು ಎಲಿಮಿನೇಟ್ ಆಗಿರುವಂಥದ್ದು. ಮತ್ತು ಕ್ಯಾಪ್ಟನಿಗೆ ಹೊಸ ಟಾಸ್ಕ್ ಕೂಡ ಈಗ ನಡೆಯಲಿದೆ ಅಂತ ಕೂಡ ಹೇಳಲಾಗ್ತದೆ.